ಶಾಸಕ ಪೊನ್ನಣ್ಣನವರ ಫೋಟೋ ಇಟ್ಟು ಅಣುಕು ಶವಯಾತ್ರೆ ಮಾಡಿದ ಪ್ರತಿಭಟನೆ ಖಂಡನೀಯ. ಬಿಜೆಪಿ ಪಕ್ಷದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್. ಗೋಣಿಕೊಪ್ಪದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಘಟನೆ ಖಂಡಿಸಿದ ಮೀದೇರಿರ ನವೀನ್. ಪೆಟ್ರೋಲ್, ಡೀಸೆಲ್ ಬೆಲೆ ಹೆಚ್ಚಳದಲ್ಲಿ ಪ್ರತಿಭಟನೆ ನಡೆಸಿದ್ದ ಬಿಜೆಪಿ ಶಾಸಕರನ್ನು ಹಗಲು ಕೊಡವ ರಾತ್ರಿ ಮಾಪ್ಳೆ ಎಂಬುದಾಗಿ ವಾಟ್ಸಪ್ನಲ್ಲಿ ಇಮೇಜ್ ಹಾಕಿರುವುದು ಸರಿಯಲ್ಲ. ಶಾಸಕ ಪೊನ್ನಣ್ಣನವರ ಅಭಿವೃದ್ಧಿ ಕಾರ್ಯ ಸಹಿಸಲಾರದೆ ಇಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನಾಗರಿಕ ಸಮಾಜ ತಲೆತಗ್ಗಿಸುವ ರೀತಿಯಲ್ಲಿ ಮಾಡಿರುವ ಪ್ರತಿಭಟನೆಯನ್ನು ಖಂಡಿಸುತ್ತೇವೆ. ಶಾಸಕ ಪೊನ್ನಣ್ಣನವರ ಅಣುಕು ಶವಯಾತ್ರೆ ತೀವ್ರವಾಗಿ ಖಂಡಿಸಿದ ಪಿ.ಕೆ. ಪೊನ್ನಪ್ಪ, ಮೂಕಳೇರ ಕುಶಾಲಪ್ಪ. ಗೋಷ್ಠಿಯಲ್ಲಿ ಕಾಂಗ್ರೆಸ್ ಪಕ್ಷದ ಪ್ರಮುಖರಾದ ಎ.ಜೆ. ಬಾಬು, ಆಲೀರ ಸಾದಲಿ, ಅಜಿತ್ ಅಪ್ಪಯ್ಯ, ಪಡಿಞಾರಂಡ ಗಿರೀಶ್, ಅಜ್ಜಿಕುಟ್ಟಿರ ಆದಿತ್ಯ, ಪೆಮ್ಮಯ್ಯ, ಇಟ್ಟಿರ ಭವನ್ ಉಪಸ್ಥಿತಿ.
ಸ್ವಾಗತವನ್ನು ಬಯಸ್ತಾ, ಇವತ್ತು ಮೊನ್ನೆ ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಜಾಸ್ತಿಯ ಬಗ್ಗೆ ವಿರಾಜಪೇಟೆಯಲ್ಲಿ ವಿರೋಧ ಪಕ್ಷದವರು ಮಾಡಿದಂಥ ಒಂದು ಪ್ರತಿಭಟನೆಯ ವಿಷಯವಾಗಿ ಮಾತಾಡಲು ನಾವುಗಳಲ್ಲಿ ಇಲ್ಲಿ ಸೇರಿದ್ದೇವೆ. ಏನು ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲಿಗೆ 3 ರೂಪಾಯಿ ಹಾಗೆ ಡೀಸೆಲಿಗೆ 3 ರೂಪಾಯಿ ಏನು ಬೆಲೆ ಏರಿಕೆ ಮಾಡಿದೆ, ಈ ಬೆಲೆ ಏರಿಕೆಯ ವಿರುದ್ಧವಾಗಿ ವಿರೋಧ ಪಕ್ಷದವರು ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡಿರುವುದು ಎಲ್ಲರಿಗೆ ಗೊತ್ತಿರುವಂಥ ವಿಷಯ. ಹಾಗೆಯೇ ವಿರಾಜಪೇಟೆಯಲ್ಲಿ ಒಂದು ಪ್ರತಿಭಟನೆ ನಡೆಯಿತು. MLC Suja ಕುಶಾಲಪ್ಪರವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ ಎಲ್ಲರೂ ನಾವುಗಳೆಲ್ಲ ನೋಡಿದ್ದೀವಿ, ನೀವು ನೋಡಿರ್ಬೋದು. ಏನಂತ ಹೇಳಿದ್ರೆ, ಒಂದು ಪ್ರತಿಭಟನೆ ಮಾಡಿದಂತಹ ರೀತಿ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಏನು ಜನಪ್ರಿಯ ಶಾಸಕರು ದಿನದ 24 ಗಂಟೆ ಜನರಿಗೆ ಏನು ಕಷ್ಟ ಕಾರ್ಯಗಳಿದೆ ಅದಕ್ಕೆ ಸ್ಪಂದಿಸುವಂತಹ ಪಾದರಸದ ರೀತಿಯಲ್ಲಿ ಓಡಾಡಿಕೊಂಡು ಇಡೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಏನು ಈ 150 ಕಿಲೋಮೀಟರ್ ಏನು ಉದ್ದ ಅಗಲ ಇದೆ, ಈ ಏರಿಯಾದ ಪ್ರತಿಯೊಬ್ಬ ಜನರಿಗೆ ಸ್ಪಂದಿಸಲು ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ಓಡಾಡ್ತಾ ಪ್ರತಿಯೊಬ್ಬರ ಜೊತೆಯಲ್ಲಿ ಉತ್ತಮ ಒಡನಾಟ ಇರುವಂಥ ಒಬ್ಬ ಶಾಸಕರ ವಿರುದ್ಧವಾಗಿ ಇವರು ಮಾಡಿದಂಥ ಪ್ರತಿಕೃತಿ ದಹಿಸಿ ಅವರ ಫೋಟೋವನ್ನು ಇಟ್ಟು ಪ್ರತಿಕೃತಿ ದಹಿಸಿರೋದು ಎಲ್ಲರೂ ನಾವುಗಳೆಲ್ಲ ನೋಡಿದ್ದೇವೆ. ಅವರು ಮಾಡಿದಂಥ ಈ ಪ್ರತಿಭಟನೆಯನ್ನು ನಾವುಗಳೆಲ್ಲ ಇಲ್ಲಿ ಸೇರಿರುವಂಥ ನಾವುಗಳೆಲ್ಲ ಹಾಗೂ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಏನು ಪ್ರಜ್ಞಾವಂತ ನಾಗರಿಕರಿದ್ದಾರೆ ಪ್ರತಿಯೊಬ್ಬರೂ ಇದನ್ನು ಖಂಡಿಸ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಸುಮಾರು 20 ವರ್ಷದಿಂದ ಅಧಿಕಾರದಲ್ಲಿ ಇದ್ದಂತಹ ಏನು BJPಯವರು ಅವರಿಗೆ ಈಗ ನಮ್ಮ ಏನು ಪೊನ್ನಣ್ಣನವರು ಈ ಗೆದ್ದು ಬಂದ ನಂತರ ಪೊನ್ನಣ್ಣನವರು ಮಾಡ್ತಿರುವಂತಹ ಒಂದು ಕೆಲಸ ಕಾರ್ಯ ಏನಂತ ಹೇಳಿದ್ರೆ, ಸುಮಾರು ಒಂದು ವರ್ಷದಲ್ಲಿ ಸುಮಾರು 250 ಕೋಟಿ ರೂಪಾಯಿ ಹಣವನ್ನು ತಂದು ಈ ಜನರಿಗೆ ಪ್ರಯೋಜನ ಆಗುವಂಥ ರೀತಿಯಲ್ಲಿ ಕುಡಿಯೋ ನೀರಿರ್ಬೋದು, ರಸ್ತೆ ಇರ್ಬೋದು, ಅಲ್ಲ ಸಮುದಾಯ ಭವನ ಇರ್ಬೋದು, ಪ್ರತಿಯೊಂದಕ್ಕೂ ಹಣವನ್ನು ತಂದು ಇವತ್ತು ಅವರು ಮಾಡ್ತಿರುವಂಥ ಕೆಲಸ ಕಾರ್ಯಗಳನ್ನು ನೋಡಿ ಹೊಟ್ಟೆಕಿಚ್ಚಿನಿಂದ ಈ ರೀತಿಯ ಒಂದು ಪ್ರತಿಭಟನೆ ನಡೆಯುತ್ತಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಪೊನ್ನಣ್ಣ ಅಂತ ಹೇಳಿದ್ರೆ ಈಗ ಎಲ್ಲರಿಗೂ ಗೊತ್ತು, ಚಿಕ್ಕವರು ಚಿಕ್ಕವರಾಗಿ ದೊಡ್ಡವರಿಗೆ ದೊಡ್ಡವರಾಗಿ ಪ್ರತಿಯೊಬ್ಬರ ಒಡನಾಟವನ್ನು ಇಟ್ಟುಕೊಂಡು ಪ್ರತಿಯೊಬ್ಬರಿಗೂ ಸ್ಪಂದಿಸುವಂಥ ಒಬ್ಬ ಉತ್ತಮ ಸ್ನೇಹಜೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಏನು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ 3 ರೂಪಾಯಿ ಏನು ಜಾಸ್ತಿ ಮಾಡಿದೆ, ಅದು ಯಾರದೇ ಸ್ವಾರ್ಥಕ್ಕಾಗಿ ಮಾಡಿರುವಂತಹ ಬೆಲೆ ಏರಿಕೆ ಅಲ್ಲ. ಇದು ಕರ್ನಾಟಕ ರಾಜ್ಯವನ್ನು ಭಾರತ ದೇಶದಲ್ಲಿ ಒಂದು ನಂಬರ್ 1 ರಾಜ್ಯ ಮಾಡುವಂಥ ಉದ್ದೇಶದಿಂದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಆದ DK ಶಿವಕುಮಾರ್ಗಳು ಹಾಗೂ ಎಲ್ಲ ಕ್ಯಾಬಿನೆಟ್ಟಿನ ಸಚಿವ ಶಾಸಕರುಗಳು ಸೇರಿ ಮಾಡಿರುವಂಥ ಒಂದು ಉತ್ತಮ ನಿರ್ಣಯ. ಈ ಪೆಟ್ರೋಲ್ ಬೆಲೆಯಿಂದ, ಡೀಸೆಲ್ ಬೆಲೆಯಿಂದ ಪ್ರತಿಯೊಬ್ಬರಿಗೂ ಅದರ ಪ್ರಯೋಜನವನ್ನು ವಾಪಸ್ ಜನರಿಗೆ ಕೊಡುವಂಥ ಕಾರ್ಯಗಳನ್ನು ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಉಪಮುಖ್ಯಮಂತ್ರಿಗಳು ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಏನು ಪೊನ್ನಣ್ಣನವರ ಬಗ್ಗೆ ದಯವಿಟ್ಟು BJPಯವರು ಈ ರೀತಿಯ ಪ್ರತಿಭಟನೆಗಳನ್ನು ಇನ್ನು ಮುಂದೆ ಮಾಡಬಾರ್ದಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸುಮಾರು 20 ವರ್ಷದಿಂದ ನಾವು ವಿರೋಧ ಪಕ್ಷದಲ್ಲಿದ್ದೋ, ವಿರೋಧ ಪಕ್ಷದಲ್ಲಿ ನಾವುಗಳಿದ್ದಾಗ ಈ ರೀತಿಯ ಏನು ವಿಕೃತ ಮನಸ್ಸಿನ ಪ್ರತಿಭಟನೆಗಳನ್ನು ನಾವು ಇಲ್ಲಿವರೆಗೆ ಮಾಡೇ ಇಲ್ಲ. ಯಾಕಂತ ಹೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ನಾವು ಪ್ರತಿಭಟನೆಯನ್ನು ಮಾಡಿಯೇ ಕಾಂಗ್ರೆಸ್ ಪಕ್ಷ ಒಂದು ಉತ್ತಮ ರೀತಿಯಲ್ಲಿ ಬೆಳೆದು ಬಂದಿದೆ. ಅದೇ ರೀತಿ 60 ವರ್ಷ ದೇಶವನ್ನು ಕಟ್ಟಿ ಬೆಳೆಸಿದೆ.
ಇದೇ ರೀತಿ ಮುಂದೆ ಅವರು ಇದೇ ರೀತಿಯ ಏನೋ ಪ್ರತಿಭಟನೆಗಳನ್ನು ಮುಂದೆ ಮಾಡಿದರೆ ನಾವು ಅವರಿಗೂ ಉಗ್ರವಾದ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ರೀತಿಯ ಏನು ಪ್ರತಿಭಟನೆಗಳು ಇನ್ನು ಮುಂದೆ ನಡಿಬಾರದಂತ ಎಲ್ಲರನ್ನ ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ.
ಹೋರಾಟ ಮಾಡುವುದು ಅವರವರ ಹಕ್ಕು, ಖಂಡಿತವಾಗಿ ಹೋರಾಟ ಮಾಡಲೇಬೇಕು. ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ ಸರ್ಕಾರದವರಿಗೆ ಒಂದು ಎಚ್ಚರಿಕೆ ಗಂಟೆ ಅಂತ ಹೇಳಿದ್ರೆ ತಪ್ಪಾಗಲಿಲ್ಲ. ಇಂಥ ಸಂದರ್ಭದಲ್ಲಿ ಈಗ ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಾಗಿದೆ. ಅದು ಸಾಮಾನ್ಯವಾಗಿ ನಮಗೆ ಅದರ ಅರ್ಥಬದ್ಧವಾಗಿ ಅದನ್ನ ಹೇಗೆ ಮಾಡಬೇಕಂತ ಹೇಳಿದ್ರೆ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಯವರು ಫ್ಯಾಕ್ಟ್ ಆ್ಯಂಡ್ ಫಿಗರಲ್ಲಿ ನಮ್ಮ ಕೊಟ್ಟಿದ್ದಾರೆ, ಪತ್ರಿಕೆಯಲ್ಲಿ ನಾವೆಲ್ಲ ಓದಿದ್ದೀವಿ, ಮಾಡಿದ್ದೀವಿ. ಇಂಥ ಸಂದರ್ಭದಲ್ಲಿ ಇವರಿಗೊಂದು ಪ್ರತಿಭಟನೆ ಮಾಡಬೇಕು ಅಂತ ಮಾಡ್ಬೋದು, ಮಾಡಲಿ. ಆದರೆ ನಮ್ಮ MLA ಅವರು ಅವರ ರಾಜಕೀಯ ಜೀವಮಾನದಲ್ಲಿ ಆಗಲಿ ಅವರ ಇಲ್ಲಿ ಒಂದು ಕಪ್ಪು ಚುಕ್ಕಿ ಸಹ ಇಲ್ಲದಂಥ ಒಂದು MLA, ಇಂಥವರ ಬಗ್ಗೆ ಏನು ವಿಷಯದ ಮಾಡಿ ಹೋರಾಟ ಮಾಡಲಿಕ್ಕೆ ನಾವು ವಿರೋಧ ಮಾಡೋದೇ ಇಲ್ಲ. ಆದರೆ ಇದೆಲ್ಲ ಸುಡೋದು ಇಂಥದ್ದೆಲ್ಲ ಮಾಡೋದು ನಮ್ಗೆ ಬಹಳವಾಗಿ ಅನ್ಯಾಯ. ಇದಕ್ಕೆ ನಾವು ಖಂಡಿಸ್ತಿದ್ದೀವಿ. ಇನ್ನು ಮುಂದಕ್ಕಾದ್ರೂ ಸಹ BJP ಅವರಿಗೆ ಪ್ರಜ್ಞೆ ಬಂದು ಒಳ್ಳೆ ಥರದಲ್ಲಿ ಪ್ರತಿಭಟನೆ ಮಾಡಲಿ, ಅದಕ್ಕೆ ನಾವು ಸ್ವಾಗತವನ್ನು ಸಹ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕಾದ್ರೂ ನಮ್ಮ ಕೊಡಗಿನ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಒಂದು 5-6 ತಿಂಗಳಲ್ಲಿ ಮಾಡಿದಂಥ ಕೆಲಸವನ್ನು ನಾವು ಪಟ್ಟಿ ಹಾಕೊಂಡು ತಿರುಗಿದ್ರೆ ಎಷ್ಟಾಗ, ಉದಾಹರಣೆಗೆ ಒಂದು ಪತ್ರಕರ್ತರು ಬರೆದಿದ್ದಾರೆ, ನಾವು ಓದಿದ್ದೀವಿ. ಕಾವೇರಿ ಕಾಲೇಜಿನ ಜಾಗದ ಬಗ್ಗೆ ಅವರು 40 ವರ್ಷದಿಂದ ಆಗದಂಥ ಒಂದು ಮಹತ್ ಕೆಲಸವನ್ನು ಅವರು ಬಂದು ಒಂದು 6 ತಿಂಗಳಲ್ಲಿ ಮಾಡಿದ್ದಾರೆ. ಇದೆಲ್ಲ ನಾವೇನು ಸುಳ್ಳು ಹೇಳೋದಲ್ಲ ಅಥವಾ ಎಲ್ಲರಿಗೂ ಗೊತ್ತಿದ್ದಾರೆ. ಇಂಥ ಕಾರ್ಯಕ್ರಮ ಮಾಡೋದ್ರ ಬಗ್ಗೆ ಅವರ ಮೇಲೆ ನಾವು ಪ್ರೀತಿ ಇಟ್ಟುಕೊಂಡು ನಾವು ಕೆಲಸವನ್ನು ಮಾಡಿಸುವ. ಎಷ್ಟೆಷ್ಟು ಬಡವರಿಗೆ ಎಷ್ಟೆಷ್ಟು ಕೆಲಸ ಕಾರ್ಯ ಮಾಡಿಕೊಡ್ತಾ ಇದ್ದಾರೆ, ಯಾರಂದ್ರೆ ಈ ಎಂಥ ಕಷ್ಟದಲ್ಲಿ ಇರುವವರಲ್ಲಿ ಹೋಗಿ ಸನ್ಮಾನ ಮಾಡಿಕೊಡ್ತಾರೆ. ಇಂಥ ಸಂದರ್ಭದಲ್ಲಿ ಅವರನ್ನ ಈ ಥರದಲ್ಲಿ ಅವರನ್ನು ತೇಜೋವಧೆ ಮಾಡೋದಕ್ಕೆ ನಾವು ಖಂಡಿತವಾಗಿ ಖಂಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಸರ್ಕಾರ ಅಥವಾ ಜನಪ್ರತಿನಿಧಿಗಳ ವಿರುದ್ಧವಾಗಿ ಪ್ರತಿಭಟನೆ ಮಾಡುವ ನೈತಿಕ ಹಕ್ಕು ಇದ್ದೇ ಇದೆ. ಎಲ್ಲರೂ ಮಾಡ್ತಾರೆ, ಕಾಂಗ್ರೆಸ್ ಅವರು ಮೊದಲು ಮಾಡಿದ್ದೇವೆ, BJP ಅವರು ಮಾಡ್ತಾರೆ, ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾಗಿ, ಕೊಡಗು ಜಿಲ್ಲೆಯ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಮಾನ್ಯ ಶ್ರೀ ಪೊನ್ನಣ್ಣನವರ ಕಾರ್ಯವೈಖರಿಯನ್ನು ಎಲ್ಲರೂ ನೋಡ್ತಾ ಇದ್ದಾರೆ, ನೋಡಿದ್ದಾರೆ, ಅವರ ಮಾನವೀಯತೆಯ ಗುಣಮೌಲ್ಯಗಳನ್ನು ಅರ್ಥವರಿದ್ದಾರೆ.
ಆದರೆ ಮೊನ್ನೆ BJPಯವರ ನಮ್ಮ ಹಾಲಿ ವಿಧಾನ ಪರಿಷತ್ ಸದಸ್ಯರ ನೇತೃತ್ವದಲ್ಲಿ ವಿರಾಜಪೇಟೆಯ ಕೆಲವು ಮುಖಂಡರುಗಳು ಅವರು ಮಾಡಿದ ಪ್ರತಿಭಟನೆ ಮತ್ತು ನಮ್ಮ ನಾಯಕರುಗಳ ಶವಯಾತ್ರೆಯನ್ನು ಮಾಡಿ ದಹಿಸಿರತಕ್ಕಂಥ ಆ ಒಂದು ಹೇಯ ಕೃತ್ಯವನ್ನು ನಾವು ಈ ಸಂದರ್ಭದಲ್ಲಿ ನಾವು ಮಾತ್ರವಲ್ಲ, ಪ್ರಜ್ಞೆ ಇರತಕ್ಕಂಥ ಪ್ರತಿಯೊಬ್ಬ ನಮ್ಮ ಕೊಡಗಿನ ಜನತೆ ಅದನ್ನು ಖಂಡಿಸ್ತಾರೆ. ಆದರೆ ಬಾಯಿಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡುವುದಿಲ್ಲ ಅಷ್ಟೇ, ಅವರ ಮನಸ್ಸಿನಲ್ಲಿ ಅವರಿಗೆ ಇದೆ. ಈ ಮೊನ್ನೆ ಯಾರು ಶವಯಾತ್ರೆಯಲ್ಲಿ ಪಾಲ್ಗೊಂಡು ಜಯಘೋಷಗಳನ್ನು ಮಾಡಿ ಒಂದು ರೀತಿಯ ವಿಕೃತ ಮನೋಭಾವನೆಯನ್ನು ಪ್ರದರ್ಶಿಸತಕ್ಕಂಥ ಆ ಬಂಧುಗಳು ಯಾರಿದ್ದಾರೆ, ಮುಂದೊಂದು ದಿವಸ ಅವರು ಪಶ್ಚಾತ್ತಾಪ ಪಡುವವರಿದ್ದಾರೆ. ಕಾರಣ ಇಷ್ಟೇ, ಈಗಾಗಲೇ ಹೇಳಿದರು ನಮ್ಮ ಶ್ರೀಮಾನ್ ಪೊನ್ನಪ್ಪನವರು, ನಮ್ಮ ಹಾಲಿ ಶಾಸಕರು ಸಾಮಾನ್ಯ 224ರಲ್ಲಿ ಓರ್ವರು ಎಂಬ ಶಾಸಕರಲ್ಲ, ಅವರು ಪ್ರಜ್ಞಾವಂತ ಶಾಸಕರು, ವಿಶೇಷವಾಗಿ ಕಾನೂನಿನ ತಜ್ಞರು. ಅವರ ಕಾನೂನಿನ ತಜ್ಞರು ಕ್ಲಿಷ್ಟ ಸಮಸ್ಯೆಗಳನ್ನು ಸರ್ಕಾರ ಮತ್ತು ಆಡಳಿತ ವ್ಯವಸ್ಥೆಯಲ್ಲಿ ಇರತಕ್ಕಂಥ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅವರ ಮೇಧಾವಿತನ ಏನಿದೆ ಅದಕ್ಕೆ ಸಾಕ್ಷಿ ಇದೆ. 1967-70ರ ಕಾಲಾವಧಿಯಲ್ಲಿ ಅಸ್ತಿತ್ವಕ್ಕೆ ಬಂದಂಥ ಈ ಕಾವೇರಿ ಕಾಲೇಜಿನ ಅಸ್ತಿತ್ವದ ಭೂಮಿಯ ದಾಖಲಾತಿಗಳನ್ನು ನಿರಂತರವಾಗಿ ಯಾರು ಪ್ರತಿಭಟನೆಯನ್ನು ಮಾಡಿದ್ದಾರೆ ಆ ಗುಂಪಿನ ಬಂಧುಗಳ ಅಂದರೆ ಜನಪ್ರತಿನಿಧಿಗಳೇ ಅಲ್ಲಿ ಆಡಳಿತವನ್ನು ನಿರ್ವಹಿಸ್ತಾ ಇದ್ದಾರೆ. ಇಷ್ಟು ವರ್ಷಗಳ ಅವಧಿಯಲ್ಲಿ ಭೂ ದಾಖಲಾತಿಗಳನ್ನು ಕಾಲೇಜಿನ ಹೆಸರಿಗೆ ಪರಿವರ್ತನೆ ಮಾಡಿಕೊಳ್ಳುವಲ್ಲಿ ಅವರ ಅಸಮರ್ಥರಾಗಿದ್ದರು ಅಂತ ಹೇಳುವುದನ್ನು ಅವರು ತಿಳ್ಕೊಳ್ಬೇಕು.
ಗ್ರೂಪಲ್ಲಿ ನೋಡಿದ ಒಂದು ಮೆಸೇಜ್ ಬೆಳಿಗ್ಗೆ ಪೊನ್ನಣ್ಣನವರ ಬಗ್ಗೆ, ಶಾಸಕರ ಬಗ್ಗೆ ಏನಂತ ಹೇಳಿದ್ರೆ, ಹಗಲು ಕೊಡವಂತೆ ರಾತ್ರಿ ಮಾಪಿಳ್ಳೆ ಅಂತೆ. ನೋಡಿ ಇಲ್ಲಿ ನೋಡಿ ಹಾಕಿದ್ದಾರೆ. ದಯವಿಟ್ಟು ಇಂಥದನ್ನೆಲ್ಲ ಮಾಡೋದನ್ನು ಬಿಟ್ಟು ಕೊಡಗಿನ ಅಭಿವೃದ್ಧಿ ಬಗ್ಗೆ ಸ್ವಲ್ಪ ಅವರು ಚಿಂತಿಸಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಈ ಥರದ ಸುಮ್ಮನೆ ಯಾಕೆ ಈ ಥರ ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಥರದ ವ್ಯವಸ್ಥೆಯನ್ನು ಬಿಟ್ಟು ಶಾಸಕರ ಜೊತೆಯಲ್ಲಿ ಬಂದು ಮಾತಾಡಿ ಅವ್ರದ್ದು ಏನು ಕೆಲಸ ಕಾರ್ಯಗಳಿದೆ ಅದನ್ನು ಮಾಡ್ಕೊಂಡು ಹೋದರೆ ಕೊಡಗು ಅಭಿವೃದ್ಧಿ ಆಗ್ತದೆ, ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಆಗ್ತದೆ, ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.